ಟಿವಿ ನೈನ್ ನ್ಯೂಸ್ಗೆ ಮತ್ತೆ ಸ್ವಾಗತ. ಬಿಹಾರ ರಾಜ್ಯದಲ್ಲಿ ಮುಂಗಾರು ಮಳೆಯ ಆರ್ಭಟ ಮುಂದುವರೆದಿದೆ. ಸಿಡಿಲು ಬಡಿದು ರಾಜ್ಯಾದ್ಯಂತ ಇಪ್ಪತ್ತಾರು ಜನರು ಬಲಿಯಾಗಿದ್ದಾರೆ. ಬಿಹಾರ, ಉತ್ತರ ಪ್ರದೇಶ, ಅಸ್ಸಾಂ ಹಾಗೆ ರಾಜ್ಯದಲ್ಲಿ ದುರಂತ ಸಂಭವಿಸಿದೆ. ಬಿಹಾರ ಒಂದರಲ್ಲೇ ಸಿಡಿಲಿಗೆ ಹತ್ತೊಂಬತ್ತು ಮಂದಿ ಸಾವನ್ನಪ್ಪಿರುವ ಬಗ್ಗೆ ವರದಿಯಾಗಿದೆ. ಅಸ್ಸಾಂನಲ್ಲಿ ಪ್ರವಾಹ ಪರಿಸ್ಥಿತಿ ಮುಂದುವರೆದಿದ್ದು ಅಸ್ಸಾಂನಲ್ಲಿರುವ ಹದಿನೈದು ಜಿಲ್ಲೆಗಳು ಜಲಾವೃತವಾಗಿದೆ. ಹಾಗೆ ಐದು ಲಕ್ಷಕ್ಕೂ ಹೆಚ್ಚು ಜನರ ಜೀವನ ಅತಂತ್ರವಾಗಿದೆ. ವರುಣನ ಆರ್ಭಟಕ್ಕೆ ಇಪ್ಪತ್ತಾರು ಜನ ಈಗಾಗಲೇ ಪ್ರಾಣವನ್ನ ಕಳೆದುಕೊಂಡಿದ್ದು, ಐದು ಲಕ್ಷಕ್ಕೂ ಹೆಚ್ಚು ಜನರ ಜೀವನ ಅಕ್ಷರಶಃ ಅತಂತ್ರವಾಗಿರುವ ಒಂದು ಪರಿಸ್ಥಿತಿ ಉಂಟಾಗಿರುವುದು. ಅಸ್ಸಾಂನಲ್ಲಿರುವ ಹದಿನೈದು ಜಿಲ್ಲೆಗಳು ಸಂಪೂರ್ಣವಾಗಿ ಜಲಾವೃತಗೊಂಡಿದ್ದು ಮಳೆರಾಯನ ಆರ್ಭಟ ಇನ್ನೂ ಕೂಡ ಮುಂದುವರೆದಿದೆ. ಈ ಬಗ್ಗೆ ಮತ್ತಷ್ಟು ಅಪ್ಡೇಟ್ಸ್ ಕೊಡ್ಲಿಕ್ಕೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ ನಮ್ಮ ಪ್ರತಿನಿಧಿ ನಾಗರಾಜ್ ದೀಕ್ಷಿತ್. ನಾಗರಾಜ್, ವರುಣನ ಆರ್ಭಟಕ್ಕೆ ಇಪ್ಪತ್ತಾರು ಮಂದಿ ಈಗಾಗಲೇ ಪ್ರಾಣವನ್ನ ಕಳೆದುಕೊಂಡಿರುವುದು, ಲಕ್ಷಾಂತರ ಮಂದಿ ತಮ್ಮ ಜೀವನದ ಆಸರೆಯನ್ನ ಕಳೆದುಕೊಳ್ಳುವಂತಹ ಪರಿಸ್ಥಿತಿ ಹೇಗಿದೆ? ವರುಣನ ಅಬ್ಬರ ಇನ್ನೂ ಕೂಡ ಮುಂದುವರೆದಿದೆಯಾ ಅಸ್ಸಾಂನಲ್ಲಿ? ಸದ್ಯದ ಪರಿಸ್ಥಿತಿ ಬಗ್ಗೆ ಏನಿದೆ ಅಪ್ಡೇಟ್ಸ್?
ಆ ಖಂಡಿತ ಸ್ಮಿತಾ, ಒಂದು ಕಡೆ ಬಿಹಾರದಲ್ಲಿ ರಾಜಕೀಯ ಅಬ್ಬರ ಮೆರಿತಾ ಇದ್ರೆ ಇನ್ನೊಂದು ಕಡೆ ವರುಣನ ಆರ್ಭಟ ಕೂಡ ಜೋರಾಗಿದೆ. ವರುಣನ ಆರ್ಭಟ ಮುಂಗಾರು ಅಲ್ಲಿ ಪ್ರವೇಶಿಸಿದೆ. ಈ ಹಿನ್ನೆಲೆಯಲ್ಲಿ ಅಲ್ಲಿ ಸಿಡಿಲಿಗೆ ಸುಮಾರು ಹದಿನಾರರಿಂದ ಇಪ್ಪತ್ತು ಮಂದಿಯ ತನಕ ಸಿಡಿಲಿಗೆ ಬಲಿಯಾಗಿದ್ದಾರೆ ಅನ್ನುವಂತಹ ಮಾಹಿತಿ ಬಂದಿದೆ. ಆ ವೈಶಾಲಿ ಡಿಸ್ಟ್ರಿಕ್ಟ್ ನಲ್ಲಿ ಐದು ಜನ, ಪಾಟ್ನಾ ಮತ್ತೆ ಭೋಜ್ಪುರ್ ಜಿಲ್ಲೆಗಳಲ್ಲಿ ತಲಾ ಮೂರು ಜನ, ಸರನ್ ಡಿಸ್ಟ್ರಿಕ್ಟ್ ಅಲ್ಲಿ ತಲಾ ಎರಡು ಇಬ್ರು ಇಬ್ಬರು ಮತ್ತು ರೋಟ ರೋಟನ್, ನಲಂದ, ಅರಾನಾ ಮತ್ತು ಈ ಕೆಲವು ಜಿಲ್ಲೆಗಳಲ್ಲಿ ತಲಾ ಒಬ್ರು ಸಿಡಿಲಿಗೆ ಬಲಿಯಾಗಿದ್ದಾರೆ ಅನ್ನುವಂತಹ ಮಾತು ಮಾಹಿತಿ ಬಂದಿದೆ. ಅದೇ ರೀತಿ ಇನ್ನು ಬೇರೆ ಕಡೆಗಳಲ್ಲಿ ಪಾಟ್ನಾ ಮತ್ತೆ ಪಾಟ್ನಾದಲ್ಲಿ ಸುಮಾರು ನಲವತ್ತೆಂಟು ಮಿಲಿಮೀಟರ್ಗಳಷ್ಟು ಭಾರಿ ಮಳೆಯಾಗಿದೆ. ಸುತ್ತಮುತ್ತಲ ಪ್ರದೇಶಗಳಲ್ಲೂ ಸಹ ಭಾರಿ ಮಳೆ ಆಗ್ತಾ ಇದೆ. ಇನ್ನು ಅಸ್ಸಾಂಗೆ ಹೋಗೋದಾದ್ರೆ ಬ್ರಹ್ಮಪುತ್ರ ನದಿ, ಆ ಬ್ರಹ್ಮಪುತ್ರ ನದಿಯನ್ನ the sorrow of Assam ಅಂತ ಕರೀತಾರೆ, ಅಸ್ಸಾಂನ ಕಣ್ಣೀರು ಅಂತ ಕರೀತಾರೆ. ನಿಜಕ್ಕೂ ಆ ಬ್ರಹ್ಮಪುತ್ರ ನದಿ ಅಪಾಯದ ಮಟ್ಟವನ್ನ ಮೀರಿ ಹರಿತಾ ಇದೆ. ಇದರಿಂದಾಗಿ ಅಸ್ಸಾಂನಲ್ಲಿ ತೀವ್ರವಾದ ಸಂಕಷ್ಟ ಉಂಟಾಗಿದೆ. ಸುಮಾರು ಹದಿನೈದು ಜಿಲ್ಲೆಗಳು ಜಿಲ್ಲೆಗಳಲ್ಲಿ ಈ ಒಂದು ಸಮಸ್ಯೆ ಉಂಟಾಗಿದೆ. ಭಾರಿ ಮಳೆಯಿಂದಾಗಿ ಸುಮಾರು ಐದು ಲಕ್ಷ ಜನಕ್ಕೂ ಐದು ಲಕ್ಷಕ್ಕೂ ಹೆಚ್ಚು ಜನ ತೊಂದರೆಗೊಳಗಾಗಿದ್ದಾರೆ. ಸುಮಾರು ಸಾವಿರದ ತೊಂಬತ್ತಾರು ಹಳ್ಳಿಗಳಲ್ಲಿ ಹಳ್ಳಿಗಳು ಬಹುತೇಕ ಜಲಾವೃತಗೊಂಡಿವೆ. ನಾಲ್ಕು ಸಾವಿರದ ಆ ನಲವತ್ತೊಂದು ಸಾವಿರದ ಇನ್ನೂರು ಹೆಕ್ಟೇರ್ಗಳಷ್ಟು ಕ್ರಾಪ್ ಏನು ಬೆಳೆ ಸಂಪೂರ್ಣ ನಾಶ ಆಗಿದೆ ಅನ್ನುವಂತ ಮಾಹಿತಿ ಬಂದಿದೆ.
ಓಕೆ ಓಕೆ
ಈಗಾಗಲೇ ಪ್ರಧಾನಿ ನರೇಂದ್ರ ಮೋದಿ ಅವರು ಅಸ್ಸಾಂನ ಚೀಫ್ ಮಿನಿಸ್ಟರ್ ಏನ್ ಸರ್ಬಾನಂದ್ ಸೋನೋವಾಲ್ ಅವರಿದ್ದಾರೆ, ಅವರ ಜೊತೆ ದೂರವಾಣಿಯಲ್ಲಿ ಮಾತನಾಡಿ ಎಲ್ಲ ರೀತಿಯ ನೆರವನ್ನ ಕೊಡ್ತೇವೆ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಹೊರಬಿದ್ದಿದೆ. ಒಟ್ಟಾರೆಯಾಗಿ ಇನ್ನು ಅದೇ ರೀತಿಯಲ್ಲಿ ಉತ್ತರ ಪ್ರದೇಶದಲ್ಲೂ ಕೂಡ ಮಳೆಯಿಂದಾಗಿ ಸಾಕಷ್ಟು ಹಾನಿಯಾಗಿದೆ. ಒಟ್ಟಾರೆಯಾಗಿ ಹಿಂದಿ ಹಾರ್ಟ್ಲ್ಯಾಂಡ್ ಅಂತ ಕರೀತಕ್ಕಂತಹ ಉತ್ತರ ಪ್ರದೇಶ ಮತ್ತು ಈ ಕಡೆ ಬಂದ್ರೆ Bihar ಮತ್ತು ಪೂರ್ವಾಂಚಲದ ಪ್ರದೇಶ ರಾಜ್ಯ ಅಂತ ಹೇಳ್ಬೋದಾದಂತಹ ಅಸ್ಸಾಂನಲ್ಲಿ ಮಳೆಯಿಂದಾಗಿ ಸಾಕಷ್ಟು ಸಾವು ನೋವುಗಳು ಉಂಟಾಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಸ್ಮಿತಾ.
ಧನ್ಯವಾದ ನಾಗರಾಜ್ ದೀಕ್ಷಿತ್ ಮಾಹಿತಿಗಾಗಿ.